Hi friends, welcome back to Serial Sante. ಬುಧವಾರದ ಸಂಪೂರ್ಣ ಸಂಚಿಕೆ ಕರಿಮಣಿ. ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಸಾಹಿತ್ಯನ ಕಾಟ ಕೊಡೋಕ್ಕೆ ಅಂತ ನಳಿನಿ ಇರ್ತಾಳೆ. ಆದರೆ ಇದನ್ನು ತಡೆಯೋದಕ್ಕೆ ಅಂತ ಕರ್ಣ ಆಲ್ರೆಡಿ ಎಲ್ಲನೂ ರೆಡಿ ಮಾಡ್ಕೊಂಡಿರ್ತಾನೆ. ಇದೇ ಯೋಚನೆಯಲ್ಲಿ ನಳಿನಿ ಮಗಳಿಗೆ ಹೇಳ್ತಾ ಇರ್ತಾಳೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಮಗಳು ಕೂಡ ಬಂದು, ಏನಮ್ಮ ಮಾಡೋದು, ಈ ಥರ ಎಲ್ಲ ಆಗಿದೆ, ವಿಡಿಯೋ ಬೇರೆ ಕರ್ಣ ಹತ್ರ ಇದ್ದರೆ ಅಪ್ಪಂಗೆ ತೋರಿಸಿದ್ರೆ ಏನು ಮಾಡ್ತೀರಾ ಅಂತ ಹೇಳಿದಾಗ, ಈ ವಿಷಯ ಏನಾದರೂ ನಿಮ್ಮ ಅಪ್ಪನಿಗೆ ಗೊತ್ತಾದರೆ ನಿಮ್ಮಪ್ಪ ತುಂಡು ತುಂಡಾಗಿ ಕಟ್ ಮಾಡಿ ಉಪ್ಪಿನಕಾಯಿ ಹಾಕ್ಬಿಡ್ತಾರೆ ಅಂತ ಹೇಳ್ತಾಳೆ. ಆಗ ಜೋರಾಗಿ ಮಗಳು ನಗೀತಾ ಇರ್ತಾಳೆ. ಆಗ ನೀನು ನಗೀತಾ ಇದೆಯಲ್ಲ, ನಿನ್ನೇನು ಸುಮ್ಮನೆ ಬಿಡ್ತಾರೆ ನಿಮ್ಮಪ್ಪ, ನಿನ್ನ ಚಟ್ನಿ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಹೌದು ಅಮ್ಮ, ಹೇಗಾದರೂ ಮಾಡಿ ಆ ವಿಡಿಯೋನ ಡಿಲೀಟ್ ಮಾಡೋವರೆಗೂ ನಮ್ಗೆ ನೆಮ್ಮದಿ ಇಲ್ಲ ಅಂತಲೇ ಅಮ್ಮ ಮಗಳು ಮಾತಾಡ್ತಾ ಇರ್ತಾರೆ. ಆದರೆ ಕರ್ಣನ ತಲೆಯಲ್ಲಿ ಏನೋ ಓಡ್ತಾ ಇದೆ, ಅವನು ವೀಡಿಯೋ ಇದ್ರೂ ಯಾಕೆ ಅವಳಿಗೆ ತೋರಿಸ್ತಾ ಇಲ್ಲ ಅವ್ರಿಗೆ ಅಂತ ಹೇಳ್ತಾರೆ. ಏನಾದರೂ ಇರಲಿ, ನಾವಿದ್ರಿಂದ ಬಚಾವಾದರೆ ಸಾಕು ಅಂತ ಹೇಳ್ತಾರೆ. ಹಾಗೆ ಕರ್ಣ ಕೂಡ, ನೀವು ಸಾಹಿತ್ಯನ ನಿಮ್ಮ ಮನೆ ದೊಡ್ಡ ಮಗಳಂಗೆ ನೀವು ಪ್ರೀತಿ ಮಾಡಬೇಕು, ಚೆನ್ನಾಗಿ ನೋಡ್ಕೊಬೇಕು, ಇಲ್ಲಾಂದರೆ ಗೊತ್ತಲ್ಲ ಈ ವಿಡಿಯೋ ಮನೆಯವರೆಲ್ಲ ನೋಡ್ತಾರೆ ಅಂತ ಹೇಳ್ತಾರೆ. ಆದರೆ ಅದನ್ನು ನಂಬೋದೇ ಇಲ್ಲ. ಹಾಗೆ ತೋರಿಸ್ತೀನಿ ಅಂತ ಹೇಳಿ ಅಷ್ಟರೊಳಗೆ ಸರಿ ಆಯಿತು ಹಾಗೆ ಮಾಡ್ತೀನಿ ಅಂತ ಹೇಳಿ ಒಪ್ಕೊತಾರೆ. ಇದನ್ನೆಲ್ಲ ಅವ್ರ ಮಗ ನೋಡ್ತಾನೆ ಇರ್ತಾನೆ, ನಳಿನಿ ಮಗ. ಆದರೆ ನಾನು ಸ್ವರೂಪ್ ಒಂದು ಚೂರು ಏನೂ ಮಾತಾಡೋದೇ ಇಲ್ಲ. ಹಾಗೆ ಯೋಚನೆ ಮಾಡ್ಕೊಂಡು ಬೆಳಗ್ಗೆ ಅಡುಗೆ ಮಾಡಬೇಕಾದ್ರೆ ಸಾಹಿತ್ಯ ಕೈ ಕುಯ್ಕೊಂಬಿಡ್ತಾಳೆ. ಜೋರಾಗಿ ಬಂದು ಗದರ್ತಾರೆ, ನೀನು ಕೈ ಕೊಯ್ಕೊಂಡು ಕುತ್ಕೊಂಬಿಟ್ರೆ ನಿನಗೇನು ರೆಸ್ಟ್ ಕೊಡಲ್ಲ ನಾನು, ಅಡುಗೆ ಮಾಡಬೇಕು, ನಾಷ್ಟ ಮಾಡಬೇಕು, ಇದನ್ನೆಲ್ಲ ಯಾರು ಮಾಡ್ತಾರೆ, ಬೇಗ ಬೇಗ ಮಾಡಿ ಮುಗಿಸು ಅಂತ ಹೇಳಿದಾಗ, ಆಯಿತು ಚಿಕ್ಕಮ್ಮ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಅಂತ ಕರ್ಣ ಬಂದು ವಿಡಿಯೋ ತೋರಿಸೋ ಹಾಗೆ ಫೋನ್ನ ತೋರಿಸಿ, ನಿಮ್ಮ ದೊಡ್ಡ ಮಗಳಲ್ವಾ ಅಂತ ಹೇಳಿದ್ರೆ, ಯಾವ ದೊಡ್ಡ ಮಗಳು ಅಂತ ಹೇಳ್ತಾರೆ. ಆಗ ಫೋನ್ ಜೋಬ್ ಮೇಲೆ ಕೈ ಇಟ್ಕೊಂಡಿರ್ತಾನೆ. ಆಗ ಹೌದು ನನ್ನ ದೊಡ್ಡ ಮಗಳು ಅಂತ ಹೋಗಿ ಸಾಹಿತ್ಯ ಹೋಗಿ ನೀನು ರೆಸ್ಟ್ ಮಾಡಮ್ಮ, ಕೈ ಕೊಯ್ಕೊಂಬಿಟ್ಟಿದ್ಯಾ, ಸುಸ್ತಾಗುತ್ತೆ ಅಂತ ಹೇಳಿ ಪ್ರೀತಿಯಿಂದ ಮಾತಾಡ್ಸೋ ಥರ ನಾಟಕ ಮಾಡಿ ಅಲ್ಲಿಂದ ಕಳಿಸ್ತಾಳೆ. ಹಾಗೆ ರುಬ್ತಾ ಇರಬೇಕಾದ್ರೆ ಈ ಮುದ್ಕನ್ಗ ಒರಳು ಮಿಕ್ಸಿಗೆ ಹಾಕಿ ತಿನ್ನಲ್ಲ, ಒರಳಲ್ಲೇ ಬೇಕು, ನನಗೆ ರುಬ್ಬೋದು ಹೇಗೆ ಅನ್ನೋದು ಕೂಡ ಮರ್ತೋಗ್ಬಿಟ್ಟಿದೆ ಅಂತ ಅಂದ್ಕೊಂಡು ರುಬ್ತಾ ಇರ್ತಾಳೆ. ಆವಾಗ ಮಗ ಬಂದು ಅಲ್ಲಿಗೆ ಸ್ವರೂಪ ರೇಗಿಸ್ತಾ ಇರ್ತಾನೆ, ಏನಮ್ಮ ಏನು ಮಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ಕಾಣಿಸ್ತಾ ಇಲ್ವಾ ರುಬ್ತಾ ಇದ್ದೀನಿ ನಾನು, ಹುಷಾರಮ್ಮ, ನಿನಗೇನಾದರೂ ಆದರೆ ಬಂದು ಅಕ್ಕನ ಕುತ್ಕೊಬೇಕಾಗುತ್ತೆ ಇಲ್ಲಿ ಅಂತ ಹೇಳಿ ಕಿಂಡಲ್ ಮಾಡಿ ಅಲ್ಲಿಂದ ಹೋಗ್ತಾನೆ. ಹಾಗೆಯೇ ಸ ನಳಿನಾನ ಒಂದು ಆಟ ಆಡಿಸ್ತಾನೆ ಇರ್ತಾನೆ ಪ್ರತಿಯೊಂದರಲ್ಲೂ. ಹಾಗೆ ವೆಂಕಟೇಶ್ವರ್ ಕೂಡ ಅಲ್ಲಿಗೆ ಬರ್ತಾರೆ. ಏನೇ ಏನೇ ಮತ್ತೆ ಹೊಸ ಡ್ರಾಮಾ ಸ್ಟಾರ್ಟ್ ಮಾಡಿದ್ದಾನೆ ಅಂತ. ಹೌದು ಸರ್, ಹೊಸ ನಾಟಕನೇ, ಆದರೆ ನಂದಲ್ಲ ನಿಮ್ಮ ಹೆಂಡ್ತಿಯವ್ರ ಕಡೆಯಿಂದ ಅಂತ ಹೇಳಿ ಫೋನ್ ಎತ್ಕೊಳ್ಳೋಷ್ಟ್ರೊಳಗಾಗಿ, ಅಯ್ಯೋ ಸಾಹಿತ್ಯ ಕೈ ಕೊಯ್ಕೊಂಬಿಟ್ಟಿದ್ದಾಳೆ ರೀ, ಬನ್ನಿ, ನಾ ಬ್ಯಾಂಡೇಜ್ ಹುಡುಕಿ ಹುಡುಕಿ ಸಾಕಾಯಿತು ನನಗೆ, ಬ್ಯಾಂಡೇಜ್ ಹುಡುಕ್ಕೊಡಿ ಬನ್ನಿ ಅಂತ ಹೇಳಿ ಅಲ್ಲಿಂದ ನೈಸ್ ಮಾಡಿ ಕರ್ಕೊಂಡು ಹೋಗ್ಬಿಡ್ತಾಳೆ. ಹಾಗೆಯೇ ಸಾಹಿತ್ಯನ ಕರ್ಣನ ಕಣ್ತಪ್ಪಿಸಿ ಏನೂ ಮಾಡೋಕ್ಕಾಗೋದಿಲ್ಲ ಅನ್ನೋದು ನಳಿನಾಗ ಅರ್ಥ ಆಗಿರುತ್ತೆ. ಈ ಕಡೆ ರಿಷಿಗೆ ನಡೆದಿದ್ದನ್ನೆಲ್ಲ, ರಿಷಿ ಮಾಡಿದ್ದನ್ನೆಲ್ಲ ಮೇಡಮ್ಗೆ ಫೋನ್ ಮಾಡಿ ಹೇಳ್ತಾ ಇರ್ತಾಳೆ ಸಾಹಿತ್ಯ. ಹಾಗೆ ನಿನಗೆ ಕಾಲೇಜದ್ದೊಂದು ನಾನು ಸ್ಲಿಪ್ ಕಳಿಸ್ತೀನಿ, ನೀನು ಮೊದಲಿನ ಹಾಗೆ ಕಾಲೇಜ್ಗೆ ಹೋಗೋದೇ ಕರೆಕ್ಟು, ನಗ್ನಗ್ತಾ ಇರಬೇಕು ನೀನು ಅಂತ ಹೇಳಿದಾಗ, ಮೇಡಮ್ ನನ್ನ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ ನೀವು, ನಾನು ಯಾವಾಗೂ ನಿಮ್ಮ ಜೀವನದ ಬಗ್ಗೆ ಕೇಳಿಲ್ಲ, ನಿಮ್ಮ ಜೀವನದಲ್ಲಿ ನಡೆದಿರೋದ್ರ ಬಗ್ಗೆನೂ ನೀವು ನನಗೇನು ಹೇಳಲಿಲ್ಲ ಅಂತ ಹೇಳಿದ್ರೆ, ನೀನು ನಗ್ನಗ್ತಾ ಇದ್ದರೆ ಸಾಕು ಅಂತ ಹೇಳಿ ಫೋನ್ ಇಡ್ತಾರೆ. ಹಾಗೆ ಆಯಿ ಬಂದು ಏನೋ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ರೇವತಿನ ಮತ್ತು ಮನೆಯವ್ರನ್ನ ಎಲ್ಲರನ್ನೂ ಮನೆಯಿಂದ ಆಚೆ ಕಳಿಸೋದಕ್ಕೆ ಪ್ಲ್ಯಾನ್ ಕೂಡ ಮಾಡಿರ್ತಾರೆ. ಹಾಗೆ ರೇವತಿಗೆ ಹೇಳ್ತಾರೆ, ನೀನು ದೇವಸ್ಥಾನಕ್ಕೆ ಇವತ್ತು ತುಂಬ ಒಳ್ಳೆಯ ದಿನ ಅಂತೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬ, ತುಂಬ ಒಳ್ಳೆಯದಾಗುತ್ತೆ ಅಂತ ಕೂಡ. ಆಗ ಯಾರು ಹೇಳಿದ್ದು ಅಂತ ಹೇಳಿದರೆ ಮನೆ ಕೆಲಸದವ್ರ ಮೇಲೆ ಹೇಳ್ತಾರೆ, ಅವ್ರನ್ನ ಕರ್ಕೊಂಡು ಹೋಗು, ಅವ್ರು ಹೇಳ್ತಾಯಿದ್ರು ನೀನು ಇಲ್ಲೇ ಇರು, ನಾನು ಹೋಗಿ ಮಾತಾಡ್ಕೊ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗಿ ಮಾತಾಡೋದಕ್ಕೆ ಅಂತ ಹೋಗ್ತಾರೆ. ಆದರೆ ಕರ್ಣನ ಮೇಲೆ ಇರೋ ಸಿಟ್ಟಿಗೆ ಮನೆಗೆ ಏನೋ ಕೆಡಕು ಮಾಡ್ತಾ ಇರ್ತಾರೆ ಅನ್ನೋ ಒಂದು ಚೂರು ಸುಳಿವು ಕೂಡ ರೇವತಿಗಿರೋದಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ನಿಮಗೆ ಹೊಸ ಹೊಸ ಸೀರಿಯಲ್ಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.